ನಮಸ್ಕಾರ ವೀಕ್ಷಕರೇ ಆರ್ಟಿ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ಹೋರಾಟ ಮೀಸಲಾತಿಯ ಹೋರಾಟ ಗುರಿ ಹೊರತು ಪಡಿಸಿ ಒಂದು ಕೋಟಿ ಮೂವತ್ತು ಲಕ್ಷದಂತ ಹಿಂದೂಗಳ ಮೇಲೆ ತಿರುಗಿ ನೇರವಾಗಿ ಇಡೀ ದೇಶಾದ್ಯಂತ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹಿಂದೂಗಳ ಮಹಿಳೆಯರ ಅತ್ಯಾಚಾರ ಮಹಿಳೆಯರನ್ನ ಬಹಿರಂಗವಾಗಿ ಸಾರ್ವಜನಿಕವಾಗಿ ಮುತ್ತಿಗೆಗೆ ಹಗ್ಗ ಹಾಕಿ ಬಟ್ಟೆ ಕಟ್ಟಿ ಆಮೇಲೆ ಇವುಗಳನ್ನ ಇಬ್ಬರು ಯುವಕರನ್ನ ದಾರಿಯಲ್ಲೇ ಭಕ್ತ ಗುಂಪು ಘರ್ಷಣೆಗೆ ಹೊಡೆದುಕೊಳ್ಳುವಂತ ವಿಕೃತಿ ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಾಂಗ್ಲಾದೇಶದಲ್ಲಿ ನಡೀತಾ ಇತ್ತು ಇದಕ್ಕೆ ಕೇಂದ್ರ ಸರ್ಕಾರ ನಾವು ವಿನಂತಿ ಮಾಡ್ತಾ ಇದ್ವಿ ಕೂಡಲೇ ಬಾಂಗ್ಲಾದೇಶಕ್ಕೆ ಕೇಳಬೇಕು ಅವ್ರಿಗೆ ತಿನ್ಲಿಕ್ಕೆ ಅನ್ನ ನೀರು ಮತ್ತೆ ಬಟ್ಟೆ ಹೋಗೋದೇ ಭಾರತದಿಂದ ಒಂದು ವೇಳೆ ನೀವು ಇದೇ ತರ ಹಿಂದೂಗಳ ಮೇಲೆ ಹಾರಾಟ ಮಾಡಿದ್ರೆ ಎಲ್ಲ ಬಂದ್ ಮಾಡಿ ಮೇಲೆ ಯುದ್ಧ ಅಂತ ಹೇಳಬೇಕು ಇಲ್ಲ ಅಂತಂದ್ರೆ ಮೋದಿಜಿ ಅವರು ಯಾಕೆ ಗಾಂಧೀಜಿ ಅವರು ಇದ್ರಲ್ಲ ಅದೇ ತರ ಇನ್ನೊಂದು ಗಾಂಧೀಜಿ ಆಗ್ತಾರೆ ಮೋದಿ ಅವರು ದಯಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀವಿ ಇಲ್ಲಿವರೆಗೆ ಸಾಕಷ್ಟು ಇಡೀ ದೇಶದಲ್ಲೇ ಸೇರಿ ಬೇರೆ ದೇಶದಲ್ಲಿ ನೋಡಿದ್ರೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ್ ದೇಶದಲ್ಲಿ ಪ್ರತಿನಿಧಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ ನಿಲ್ಸುವಂತೂ ಆದಂತ ನರೇಂದ್ರ ಮೋದಿ ಅವ್ರಿಗೆ ಮಾಡಲಿಲ್ಲ ಅಂತಂದ್ರೆ ತಕ್ಕ ಪಾಠ ನಿಮ್ಗೂ ನೀವು ಶಾಂತಿಯಿಂದ ಹಿಂದೂಗಳು ಎಷ್ಟೇ ಜನ ಸತ್ರು ನೀವು ಏರ್ ಮಾಡಲಿಲ್ಲ ಅಂತಂದ್ರೆ ಇವತ್ತಿಲ್ಲ ನಾಳೆ ಗಾಂಧಿ ಸ್ಥಾನದಲ್ಲಿ ನೀವು ಕಟ್ಕೊತೀರಿ ಹಿಂದೂಗಳಿಗೆ ಒಬ್ಬ ಕಳನಾಯಕ ಅಂತಾನೆ ಇವತ್ತು ನರೇಂದ್ರ ಮೋದಿ ಅವರಿಗೆ ನಾವು ವಿನಂತಿ ಮಾಡ್ತಾ ಇದ್ವಿ ಮೋದಿಜಿ ಒಂದೇ ಒಂದು ಕುಂಡ ಹಾಸದೆ ಇಡೀ ಚೀನಾವನ್ನ ಸೊಕ್ಕ ಮುರಿದ್ರಿ ಇದು ಯಾವ್ದ್ರಿ ಬಾಂಗ್ಲಾದೇಶ ಒಂದೇ ಒಂದು ಒಂದು ನಮ್ಮ ವಿಮಾನ ಒಂದು ಕಳಿಸಿದ್ರೆ ಸಾಕಿತ್ತು ಏನ್ ಬೇಕಾದ್ ಮಾಡಬಹುದಿತ್ತು ನಿಮ್ಮ ಭಯ ಇಲ್ಲ ಹಾರಾಡ್ತಾ ಇದಾರೆ ಬಹಿರಂಗವಾಗಿ ಬೀದಿ ಮೇಲೆ ಅಕ್ಕ ತಂಗಿಯರ್ನ ಹಿಂದೂ ಹಂಚ ಮುಂದಿರತ ಬೀದಿಯಲ್ಲಿ ಅತ್ಯಾಚಾರ ಮಾಡಿ ದೌರ್ಜನ್ಯ ಮಾಡಿ ಕೊಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಭಾರತ ಐತ್ರಿ ಒಂದು ನೆನ್ಪಿಟ್ಕೋರಿ ಒಂದೇ ಒಂದು ಗೋದ್ರಾ ಗಟ್ಟೆಗೆ ಯಾವ ತರ ಪಾಠ ಕೇಳ್ಕೊಂಡ್ ಬರ್ರಿ ಒಂದ್ ವೇಳೆ ಏನಾದ್ರೂ ಆ ಬಾಂಗ್ಲಾದೇಶ ಇಲ್ಲಿ ಏನಾದ್ರೂ ಬರೋದಾದ್ರೆ ಒಂದು ಒಂದು ಮಸೀದಿ ಒಂದೇ ಭಯೋತ್ಪಾದಕರ ಸಂಗತಿ ನಮ್ಮ ದೇಶದಲ್ಲಿ ಉಳಿಬಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ ಇಲ್ಲಿವರೆಗೆ ಸಾಕಷ್ಟು ಆಟ ಆಡಿದಿರಿ ಇನ್ನು ಆಟ ನೀಡ ಕೇಂದ್ರ ಸರ್ಕಾರ ಬಾಂಗ್ಲಾದೇಶ ಮೇಲೆ ತಂದು ಕೂಡಲೇ ಹಿಂದೂಗಳನ್ನು ರಕ್ಷೆ ಮಾಡಬೇಕು ಇಲ್ಲಿದ್ದಂತ ಬಾಂಗ್ಲಾದೇಶದ ಐದು ಕೋಟಿ ಮುಸ್ಲಿಮರನ್ನು ಕೊಟ್ಟು ಬಾಂಗ್ಲಾದೇಶಗಳ ಸಂಬಂಧ ಅಲ್ಲಿ ಇದ್ದಂತ ಹಿಂದೂಗಳನ್ನ ವಾಪಸ್ ಹಿಂದೂಸ್ತಾನಕ್ಕೆ ಕರ್ಕೋಬೇಕಂತ ಹೇಳಿ ಇವತ್ತು ನಾವು ಶ್ರೀರಾಮ್ ಸಿಂಗ್ ಅವರ ಮನವಿ ಕೊಡ್ತಾ ಇದ್ದೀವಿ